ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯಶರಣರಿಗೆ ಶರಣು ಶರಣಾರ್ಥಿಗಳು. ನಗುವವರೇ ಹೆಚ್ಚು ಅಂತ ಒಂದು ವಚನ ಬರೆದಾರ. ಜಾರಿ ಬಿದ್ದವರ ನೋಡಿ ನಗುವವರೇ ಹೆಚ್ಚು, ಬಂದು ಎಬ್ಬಿಸುವವರು ಯಾರೋ ಒಬ್ಬರು. ಹಸಿದವರ ನೋಡಿ ಮುಖ ತಿರುಗಿಸುವವರೇ ಹೆಚ್ಚು, ಅಶನವೀಯುವವರು ಯಾರೋ ಒಬ್ಬರು. ನಿರಕ್ಷರಿಗಳ ಗೇಲಿ ಮಾಡುವವರೇ ಹೆಚ್ಚು, ಅಕ್ಷರ ಕಲಿಸುವವರು ಯಾರೋ ಒಬ್ಬರು. ಸ್ವತಂತ್ರ ಧೀರ ಸಿದ್ದೇಶ್ವರ ನಿನ್ನ ನಾಮಾವಳಿ ಜಪಿಸುವವರೇ ಹೆಚ್ಚು, ನಿನ್ನ ಮಕ್ಕಳಾಗಿರುವವರು ಯಾರೋ ಒಬ್ಬರು. ಇನ್ನೊಂದು ವಚನ. ಯಾವ ವ್ರತ ನಿಯಮಗಳಾದರೇನು, ಯೋಗಗಳಾದರೇನು, ಹೋಮ ನೇಮಗಳಾದರೇನು, ಜಪತಪಗಳಾದರೇನು, ಮಂತ್ರತಂತ್ರಗಳಾದರೇನು, ತನ್ನಿಷ್ಟಲಿಂಗದ ಮರ್ಮವನರಿಯದ ನಕ್ಕ ಚಿತ್ತರಗಿ ಕರ್ತ್ಯ ಶಿವಯೋಗೀಶ ಶ್ರೀ ವಿಜಯ ಮಹಾಂತೇಶ, ನಿನ್ನ ಏಕನಿಷ್ಠೆ ಇರಲಾರದ ನಿಯಮಾದಿಗಳೆಲ್ಲವೂ ಲಿಂಗವಂತರಿಗೆ ಅನಿಷ್ಟ.